ಆತ್ಮೀಯ ವೀಕ್ಷಕರೇ, ಸರ್ವರಿಗೂ ಸಕಲವೂ ಸನ್ಮಂಗಳವಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ಕನ್ನಡ ಆಸ್ಟ್ರಾಲಜಿಯ ಮತ್ತೊಂದು ವಿಡಿಯೋಗೆ ಸ್ವಾಗತ. 2025ರ June ತಿಂಗಳಲ್ಲಿ ಅನೇಕ ದೊಡ್ಡ ಗ್ರಹಗಳು ಸಂಚಾರ ಮಾಡಲಿವೆ. ಈ ತಿಂಗಳು ಮಂಗಳ, ಸೂರ್ಯ, ಬುಧ, ಶುಕ್ರರು ಸಂಚಾರ ಮಾಡಲಿದ್ದಾರೆ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಬುಧ June 6ರಂದು ಮಿಥುನ ರಾಶಿಯಲ್ಲಿ ಸಾಕ್ತಾನೆ. June 7ರಂದು ಮಂಗಳ ಸಿಂಹ ರಾಶಿಗೆ ಪ್ರವೇಶಿಸ್ತಾನೆ. June 9ರಂದು ಗುರು ಮಿಥುನ ರಾಶಿಗೆ ಪ್ರವೇಶಿಸ್ತಾನೆ ಮತ್ತು June 11ರಂದು ಬುಧ ಮಿಥುನ ರಾಶಿಯಲ್ಲಿ ಉದಯಿಸ್ತಾನೆ. ಅದೇ ರೀತಿ June 15ರಂದು ಸೂರ್ಯ ಮಿಥುನ ರಾಶಿಯಲ್ಲಿ ಮತ್ತು June 22ರಂದು ಬುಧ ಕರ್ಕ ರಾಶಿಯಲ್ಲಿ ಸಾಕ್ತಾನೆ. ತಿಂಗಳ ಕೊನೆಯಲ್ಲಿ ಶುಕ್ರ ವೃಷಭ ರಾಶಿಯಲ್ಲಿ ಸಾಕ್ತಾನೆ. ಈ ಗ್ರಹಗಳ ರಾಶಿಚಕ್ರದಲ್ಲಿನ ಬದಲಾವಣೆ ಮೇಷರಾಶಿಯಿಂದ ಮೀನರಾಶಿಯವರೆಗಿನ ಎಲ್ಲ 12 ರಾಶಿಚಕ್ರಗಳ ಮೇಲೆ ಪರಿಣಾಮ ಬೀರುತ್ತೆ. ಈ ವಿಡಿಯೋದಲ್ಲಿ June ತಿಂಗಳ ಕಟಕ ರಾಶಿಯವರ ಭವಿಷ್ಯ ಹೇಗಿರುತ್ತೆ ಅನ್ನೋದನ್ನು ತಿಳಿಸ್ತೀನಿ. June ತಿಂಗಳ ಆರಂಭ ಕರ್ಕಾಟಕ ರಾಶಿಚಕ್ರದ ಜನರಿಗೆ ಶುಭವಾಗಲಿದೆ. ನಿಮ್ಮ ಹೆಚ್ಚುವರಿ ಖರ್ಚುಗಳ ಮೇಲೆ ನಿಗಾ ಇರಿಸಿ. ಕಚೇರಿಯಲ್ಲಿ ವಾತಾವರಣ ಅನುಕೂಲಕರವಾಗಿರುತ್ತೆ, ಆದರೆ ಭಾವನೆಗಳ ಏರಿಳಿತಗಳು ಸಾಧ್ಯ. ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಉತ್ತಮ ಯಶಸ್ಸನ್ನು ಪಡೀತಾರೆ. ಕೆಲಸಕ್ಕೆ ಸಂಬಂಧಪಟ್ಟಂತೆ ಪ್ರಯಾಣಿಸೋ ಅವಕಾಶಗಳು ಇರುತ್ತೆ. ನೀವು ಕುಟುಂಬದೊಂದಿಗೆ ಮೋಜಿನ ಕ್ಷಣಗಳನ್ನು ಆನಂದಿಸ್ತೀರಿ. ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳಿಂದ ಮುಕ್ತರಾಗ್ತೀರಿ. ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲೂ ನೀವು ಬಯಸಿದ ಯಶಸ್ಸನ್ನು ಪಡಿತೀರಿ. ನೀವು ಆರಾಮಾಗಿ ಜೀವನವನ್ನು ನಡೆಸಬಹುದು. ತಿಂಗಳ ಮಧ್ಯಭಾಗದಿಂದ ನೀವು ಬಯಸಿದ ಪ್ರಗತಿ ಮತ್ತು ವ್ಯವಹಾರದಲ್ಲಿ ಲಾಭವನ್ನು ಪಡೆಯಲು ಸಾಧ್ಯ. ಈ ಸಮಯದಲ್ಲಿ ನೀವು ಸಾಲ, ರೋಗ ಇತ್ಯಾದಿಗಳಿಂದ ಮುಕ್ತರಾಗ್ತೀರಿ. ನ್ಯಾಯಾಲಯದಲ್ಲಿ ಯಾವುದೇ ಪ್ರಕರಣ ನಡೀತಾ ಇದ್ರೆ ಅದರಲ್ಲಿ ಇತ್ಯರ್ಥವಾಗಬಹುದು ಅಥವಾ ತೀರ್ಪು ನಿಮ್ಮ ಪರವಾಗಿ ಬರಬಹುದು. ತಿಂಗಳ ಉತ್ತರಾರ್ಧದಲ್ಲಿ ನಿಮ್ಮ ಸ್ವಂತ ಆರೋಗ್ಯದ ಜೊತೆಗೆ ನಿಮ್ಮ ಸಂಗಾತಿಯ ಆರೋಗ್ಯವನ್ನು ನೋಡಿಕೊಳ್ಳಿ. ಈ ಸಮಯದಲ್ಲಿ ನಿಮ್ಮ ಆಹಾರ ಮತ್ತು ದಿನಚರಿಯ ಬಗ್ಗೆ ವಿಶೇಷ ಕಾಳಜಿಯನ್ನು ವಹಿಸಿ. ಉತ್ತಮ ಸಂಬಂಧಗಳನ್ನು ಕಾಪಾಡಿಕೊಳ್ಳಲು ಕರ್ಕಾಟಕ ರಾಶಿಯವರು ವಿವಾದಗಳನ್ನು ತಪ್ಪಿಸಿ.